ಕೆಲಸ.
ತಿರುಗಿ ತಿಳಿತಿ ಬರ್ತೀಗ.
ರಾಘವಾಚಾರ್ ವಾಟರ್ ಲೆವೆಲ್.
ಹೇಳುಕಿಲ್ಲ ಮಾರ್ರೆ, ವಿಜಯ ಕರ್ನಾಟಕ.
ಹಾಂ, ಸೆಲ್ಫಿ ಬ್ಯಾನರ್ ಹಾಕಿದ್ ಫೋಟೋ ಹಾಕಿ. ಒಬ್ಬನೇ ಎತ್ತಲಕ್ಕೆ ಸುಮ್ಮನೆ ಅಂತ ನಾಲ್ಕೈದು ಜನ.
YPG ಬರ್ಕಿತ್ತು ಕರೆಕ್ಟ್.
ಅಲ್ಲ, ಕರೆಕ್ಟ್ ಇತ್ತಾ? ಅಲ್ಲ, ಸರಿ ಸರಿ.
ಆರ್ಕೆ ಒಂಚೂರು ಹಾಕ ಕೊಡಿ, ಆರ್ಕೆ ಒಂಚೂರು ಹಾಕ ಕೊಡಿ.
ಸಪುರ ಸಾಕಲ್ಲ ಈ ಕಟ್ಟುಕ, ಈ ಕಟ್ಟುಕ. ಆಯ್ತಾರ ಒಂದು ರಜೆ ಸಿಕ್ಕು, ಅದು ಮನೆಗೆ ಹಾಕೊಂಡ್ ಬಿಡುದಿಲ್ಲ.
ಹಾ? ಏ ವಯರ್ ಇತ್ತು ಮರ ಮೇಲೆಲ್ಲ ಕೊಂಡ್ಕೊಂಡು, ಏ ವಯರ್ ಇತ್ತು ಮರ ಮೇಲೆಲ್ಲ ಕೊಂಡ್ಕೊಂಡು. ಹಾ. ಗಾಳಿಗೆಲ್ಲ.
ಯಾವ್ದು?
ಇದು ಬೇಡದ?
ಯಾವ್ದಕ್ಕೆ ಹಾಕುದು ಹೇಳಿ? Frame frame frame.
ಇಲ್ಲಾರ ನಾಳೆ ಈ ಶಾಲೆ ಮಕ್ಕಳ ಬರ್ತ ನೋಡು.
ಕಟ್ಟು ಕಟ್ಟುಬೇಡ, ಕಟ್ಟುಬೇಡ. ಇವ್ರು 3 ಗಂಟೆ ಹಾಕಿ ಆಯ್ತು.
ಕೆಳ ಬರ್ತಾ?
ಕೆಳಗೆ ವಾಪಸ್ ಕೆಳಗಿಡು.
ತಡಿ ತಡಿ ತಡಿ, ಫ್ಲೆಕ್ಸ್ ಇಟ್ಕೊಳ್ಳಿ, ಫ್ಲೆಕ್ಸ್ ಇಟ್ಕೊಳ್ಳಿ.
ಈ ಗಾಡಿಗೆ.
ಅರ್ಧ ಅರ್ಧ ಪಿತ್ತು, ಅರ್ಧ.
ಹೇಳಿ ಬೈಂಡಿ.
ಗಮ್ಮ ನಿಲ್ಲುದಿಲ್ಲ. ಗಾಳಿ ಹೊತ್ತು, ಗಾಳಿ ಹೊತ್ತು, ಹೊಟ್ಟಿ ಮಾಡು, ಹೊಟ್ಟಿ ಮಾಡು, ಹೊಟ್ಟಿ ಮಾಡು. ಕಾಣಿ ಮಾತಾಡಿ ಎಂತ
ಬೈಂಡಿಂಗ್ ವೈರ್ ಕೊಡಿ ಇಲ್ಲ, ಬೈಂಡಿಂಗ್ ವೈರ್ ಕೊಡಿ. ಎರಡು ಪೀಸ್ ಕೊಡಿ, ಎರಡು ಪೀಸ್ ಕೊಡಿ. ಬೈಂಡಿಂಗ್ ಅಲ್ಲ, ಬೇಕು ಎರಡು, ಎರಡು ಮಾಡ್ತಾರೆ.
ಒಂದೇ. ಇಷ್ಟುದವ.
ಕಟ್ಟಿಂಗ್ ಬರುತ್ತಾ ಸುನೀಲ್?
ಗಮ್ಮ.
ಸಾಕು ಇಷ್ಟ ಆಯ್ತಾ?
ಸಾಕು.
ಅಲ್ಲ, ಸರಿ.
ಕಟ್ಟಿ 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 ಶಾಲೆ. ಇವರೆಲ್ಲ
ಇಲ್ಲ ಇಲ್ಲ. ಇದನ್ನು ಕೊಡಿ.
ಯಾರು ಇದು ಅಂಗಡಿ ಇದು ವೈಂಡಿಂಗ್ ವೈರ್ ಯಾರು ಅಂಗಡಿ?
ಅದು ಅಲ್ಯೂಮಿನಿಯಂ ಮಾರ, ಬೈಂಡಿಂಗ್ ಅಲ್ಲ ಇದು.
ಅದು ಸುತ್ತು ಜಾಸ್ತಿ ಬೇಕು ಅದಕ್ಕೆ, ಟೈಟ್ ಮಾಡ್ಕೊಂಡಿಲ್ಲ.
ಈಚೆ ಬದಿಯಿಂದ ಹೋಗ್ತಾರೆ ಎಂತ ಆಯ್ತು ಸುಬಸಣ್ಣ?
ಅಲ್ಲ, ಅಲ್ಲಿ ದಪ್ಪ ಇದ್ದಾರೆ.
ಇಲ್ಲಪ್ಪ, ಗಂಟು ಹಿಂದಿರ್ಲಿ. ಹಾಂ.
ಹಾ, ಬಹುಮತ ಹಿಂಬಾಗಿ.
ಆ ಥರ ಬಟ್ಟೆ ಅಷ್ಟು ಟೈಟ್ ಮಾಡೋದು ಬೇಡ.
ಉಂಡತ್ತು ಮಾರ್ರೆ. ಅಲ್ಲಿ ಅಲ್ಯೂಮಿನಿಯಂ ವೈರ.
ಟೈಟ್ ಮಾಡೋದು ಬೇಡ, ಸುತ್ತಿ ಒಂದು ಎರಡು ಎರಡು ಮೂರು ರೋಲ್ ಮಾಡಿ.
ಇಲ್ಲ, ಇಲ್ಲ.